ಮರುಜೀವ ಪಡೆದ ಬಸರಿ ಮರಕ್ಕೆ ವಿಶೇಷ ಪೂಜೆ ಸಲ್ಲಿಸಿ ವೃಕ್ಷ ಬಂಧನ ಆಚರಣೆ. ಸಿಂಧನೂರು ತಾಲೂಕಿನ ಗೋನವಾರ ಸರ್ಕಾರಿ ಪ್ರೌಢಶಾಲೆಯ ಆವರಣದಲ್ಲಿ ವನಸಿರಿ ಫೌಂಡೇಶನ್ ವತಿಯಿಂದ ಮರುಜೀವ ಪಡೆದ ಬಸರಿ ಮರದ ಹತ್ತಿರ ವನಸಿರಿ ಫೌಂಡೇಶನ್ ವತಿಯಿಂದ ರಕ್ಷಾ ಬಂಧನ ಜೊತೆಗೆ ವೃಕ್ಷ ಬಂಧನ ಕಾರ್ಯಕ್ರಮ ಅದ್ದೂರಿಯಾಗಿ ನಡೆಯಿತು. ಸಂದರ್ಭದಲ್ಲಿ ಶಾಲೆಯ ವಿದ್ಯಾರ್ಥಿಗಳು ಬಸರಿ ಮರದ ಸುತ್ತಲೂ ಸ್ವಚ್ಛಗೊಳಿಸಿ ರಂಗೋಲಿ ಹಾಕಿ ಪುಷ್ಪಾಲಂಕಾರದಿಂದ ಅಲಂಕಾರಗೊಳಿಸಿ ಬಸರಿ ಮರಕ್ಕೆ ರಾಖಿ ಕಟ್ಟುವ ಮೂಲಕ ಗಿಡಮರಗಳ ರಕ್ಷಣೆ ನಮ್ಮೆಲ್ಲರ ಕರ್ತವ್ಯ, ಅವುಗಳನ್ನು ಸಂರಕ್ಷಣೆ ಮಾಡಬೇಕು ಅಂತ ಅಣ್ಣ ತಮ್ಮಂದಿರಂತೆ ಗಿಡ ಮರಗಳನ್ನು ರಕ್ಷಣೆ ಮಾಡಬೇಕು ಅಂತ ವೃಕ್ಷ ಬಂಧನ ಕಾರ್ಯಕ್ರಮವನ್ನು ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಶಾ ಈ ಸಂದರ್ಭದಲ್ಲಿ ಶಾಲೆಯ ಮುಖ್ಯೋಪಾಧ್ಯಾಯರಾದ ಬಸವರಾಜ ಬಿ ವಿ ಅವರು ಮಾತನಾಡಿದರು. ನಂತರ ಪರಿಸರ ಪ್ರೇಮಿ ಸಿದ್ದನಗೌಡ ಗೋನವಾರ್ ಅವರು ಕೂಡ ಮಾತನಾಡಿದರು. ಕೊನೆಗೆ ಪರಿಸರ ರಾಜ್ಯ ಪ್ರಶಸ್ತಿ ಪುರಸ್ಕೃತರು ಹಾಗೂ ವನಸಿರಿ ಫೌಂಡೇಶನ್ನ ಸಂಸ್ಥಾಪಕ ಅಧ್ಯಕ್ಷ ಅಮರೇಗೌಡ ಮಲ್ಲಾಪುರ್ ಅವರು ಕೂಡ ಮಾತನಾಡಿದರು. ಸಂದರ್ಭದಲ್ಲಿ ಪರಿಸರ ರಾಜ್ಯ ಪ್ರಶಸ್ತಿ ಪುರಸ್ಕೃತರು ಹಾಗೂ ವನಸಿರಿ ಫೌಂಡೇಶನ್ನ ಸಂಸ್ಥಾಪಕ ಅಧ್ಯಕ್ಷರಾಗಿರುವ ಅಮರೇಗೌಡ ಮಲ್ಲಾಪುರ್ ಅವರು, ಮುಖ್ಯ ಗುರುಗಳಾದ ಬಸವರಾಜ ಬಿವಿ, ಪರಿಸರ ಪ್ರೇಮಿ ಸಿದ್ದನಗೌಡ ಗೋನವಾರ್, ಮಂಜುನಾಥ ಪಾಟೀಲ್ ಮುಳ್ಳೂರು, ವನಸಿರಿ ಫೌಂಡೇಶನ್ ಸದಸ್ಯರಾದ ಮುದುಕಪ್ಪ ಹೊಸಳ್ಳಿ ಕ್ಯಾಂಪ್, ಪ್ರೀತಂ ವೀರಭದ್ರಯ್ಯ ತಿಮ್ಮಾಪುರ್, ಶಾಲೆಯ ಶಿಕ್ಷಕರು, ವಿದ್ಯಾರ್ಥಿಗಳು ಹಾಗೂ ಹಳೆಯ ವಿದ್ಯಾರ್ಥಿಗಳ ಬಳಗದ ಸದಸ್ಯರು ಈ ಸಂದರ್ಭದಲ್ಲಿ ಭಾಗವಹಿಸಿದರು. ವರದಿ ಚನ್ನಪ್ಪ ಕೆ ಹೊಸಹಳ್ಳಿ.
ಕ್ಲಾಸ್ ಎಲ್ಲ ಒಂದು ಗ್ರೂಪ್ ಫೋಟೋ ತಗೊಳಮ್.
Tenth sir, tenth
ಹ್ಞೂ, ಮತ್ತೆ ಈಗ ಟೆಂತ್ ಅಲ್ವಾ?
ಟೆಂತ್.
ಇರ್ಲಿ ಬಿಡು, ಬಂದಿಲ್ಲ. ಅವ್ರು ಹೂವು ಕೊಡು, ಹೂವು ಕೊಡು.
ವಿದ್ಯಾರ್ಥಿಗಳೇ, ಈ ಈ ರೀತಿ ವೃಕ್ಷ ಬಂಧನ ಯಾಕೆ ಮಾಡ್ತಾ ಇದೀವಿ ಅನ್ನೋದ್ರ ಬಗ್ಗೆ ಸ್ವಲ್ಪ ಪ್ರಾಸ್ತಾವಿಕವಾಗಿ ಹೇಳಿ ನೆಕ್ಸ್ಟ್ ಮುಂದಿನ ಕಾರ್ಯಕ್ರಮವನ್ನು ಉಪನ್ಯಾಸಕ್ಕೆ ಬಿಟ್ಕೊಡ್ತಾ ಇದ್ದೇನೆ. ವಿದ್ಯಾರ್ಥಿಗಳೇ, ಸುಮಾರು ಎರಡು ಸಾವಿರದ ಇಪ್ಪತ್ತೆರಡು ನೀವು ಎಂಟನೇ ಕ್ಲಾಸ್ನವರು ಮೋಸ್ಟ್ಲಿ ಇದು ಹತ್ತನೇ ಕ್ಲಾಸ್ ಎಂಟನೇ ಕ್ಲಾಸ್ ಇರ್ಬೋದು ಅಂತ ಕಾಣಿಸುತ್ತೆ. ಆ ಒಂದು ಸಂದರ್ಭದಲ್ಲಿ ಈ ಒಂದು ಮರ ಗಾಳಿ ಮತ್ತು ಮಳೆಗೆ ಹೊರ್ಕೊಂಡು ಬಿದ್ದಿತ್ತು. ನಮಗೆ ಈ ಗೇಟ್ಗೆ ಗೇಟ್ಗೆ ಬಿದ್ದುಬಿಟ್ಟಿತ್ತು ಒಂದು ಸ್ವಲ್ಪ. ಅವು ನಾವು ನಮ್ಗೆ ಏನು ಮಾಡೋದು ಅಂತಂದು ಕೆಲವರಿಗೆ ಒಂದು ಊರಿನ ಕೆಲವರಿಗೆ ಪ್ರಮುಖರಿಗೆಲ್ಲ ತಿಳಿಸಿದ್ವಿ. ಸರ್ ಯಾರಿಗಾರು ಕಡ್ಕೊಂಡು ಹೋಗ್ತಾರೆ ಅಂತಂದ್ರು. ಅರೆ ಮರ ಬಿದ್ದರೆ ಕಡ್ಕೊಂಡು ಹೋಗ್ತಾ ಇದ್ರು, ಇದು ಹಂಗೆ ಇದೆಯಲ್ಲ ಅಂತಂದು ನಮಗೂ ಸಹ ಬಸ್ರಿ ಮರವನ್ನು ಕಡ್ಕೊಂಡು ಹೋಗಲ್ಲ ಅಂತ ನಮಗೆ ಕಾನ್ಸೆಪ್ಟ್ ಇರಲಿಲ್ಲ. ಅರೆ ಕಡ್ಕೊಂಡು ಹೋಗಿದ್ರು ಒಂದು ಒಂದು ಚೂರು ಸಹ ಯಾರು ಮುಟ್ಟಿದ್ದಿಲ್ಲ ಇದನ್ನ. ಅಂದ್ರೆ ಬಸ್ರಿ ಗಿಡವನ್ನು ಯಾರು ಕಡಿಯಲ್ಲಂತೆ. ಆಮೇಲೆ ನಾವಲ್ಲಿ ಅರಣ್ಯ ಅರಣ್ಯ ಇಲಾಖೆಯವರಿಗೆ ಹೇಳಿದ್ವಿ, ಸರ್ ಅದು ನಾವು ಒಂದ್ಸರಿ ಬಂದೆಲ್ಲ ಹಾಕ್ಕೊಂಬರ್ತೀವಿ ಸರ್ ಅಂತ ಹೇಳಿದ್ರು. ಬಿದ್ದಿದೆ ಅನ್ಸರ್ ಒಂದ್ಸರಿ ಎಲ್ಲ ಮಳೆಗೆಲ್ಲ ಬೇರೆ ಸಮೇತ ಬಿದ್ದೋಗ್ಬಿಟ್ಟಿದೆ ಅಂತಂದ್ವಿ. ಹಂಗಾದ್ರೆ ಬಿಟ್ರೆ ಆಯ್ತು ಒಂದ್ಸರಿ ಹಾಕ್ಕೊಂಬರ್ತೀವಿ ಅಂತ ಹೇಳಿದ್ರು. ಒಂದು ಎರಡು ಒಂದು ದಿವಸ ನೋಡಿದ್ವಿ, ಎರಡು ದಿವಸ ನೋಡಿದ್ವಿ, ಮೂರು ದಿವಸ ನೋಡಿದ್ವಿ, ಅದು ಯಾರು ಬರಲೇ ಇಲ್ಲ. ಒಂದು ಎರಡು ಸರಿ ಫೋನ್ ಮಾಡಿದ್ವಿ. ಆಮೇಲೆ ನಮ್ಮ ಒಂದು ಶಿಕ್ಷಣ ಪ್ರೇಮಿಗಿರ್ತಕ್ಕಂಥ ನಮ್ಮ ವಿದ್ಯಾರ್ಥಿ ಹಳೆ ವಿದ್ಯಾರ್ಥಿಯಾದ ಸಿದ್ದನಗೌಡನ ಈ ಕಡೆ ಕಾಮಿಸ, ಏನು ಸರ್ ಬಿದ್ದಿದೆ ಸರ್ ಅಂತಂದ. ಸರ್ ನಮಗೆ ನಮ್ಮ ಸ್ನೇಹಿತರ ಎದುರು ತಡ್ರಿ ವನಶ್ರೀ ಫೌಂಡೇಶನ್ ಅವರು ಅಂತಂದು ಹೇಳಿದ್ರು ಅವರು. ಆದರೆ ಫೋನ್ ಮಾಡಿರಿ ಅಂತಂದು ಹೇಳಿದ್ವಿ, ಅವರು ಫೋನ್ ಮಾಡಿದರು. ಫೋನ್ ಮಾಡಿದಾಗ ಅವರು ಫೋನ್ ಮಾಡಿ ಒಂದು ತಿರುಸನೆ ವನಶ್ರೀ ಫೌಂಡೇಶನ್ ಅವರ ಸಂಚಾಲಕರಾದ ಶ್ರೀಯುತ ಅಮರೇಗೌಡರವರು ತಿರುಸನೆ ಬಂದರು. ಬಂದು ಸರ ಇದಕ್ಕೆ ನಾವು ಮರುಜೀವ ಕೊಡ್ತೀವಿ, ಮರುಜೀವ ಕೊಟ್ಟು ಮರವನ್ನು ನಾವು ಮತ್ತೆ ಬೆಳಿಲಿಂಗ್ ಮಾಡ ಬೆಳಿಲಿಕ್ಕೆ ಬೆಳೆಯಂಗೆ ಮಾಡ್ತೀವಿ ಅಂತಂದು ತಿರುಸನ ಅವ್ರ ತಂಡ ಬಂದು ಮರವನ್ನು ಸುಮಾರು ಇಪ್ಪತ್ತೆರಡು ಇಪ್ಪತ್ತೇಳು ಆರು ಎರಡು ಸಾವಿರದ ಇಪ್ಪತ್ತೆರಡರಂದು ಅವ್ರ ತಂಡ ಬಂದು ಆ ಮರನ ಆ ಒಂದು ಹಗ್ಗ ಎಲ್ಲರಿಸಿ ಅವರು ಅವರೇ ಹಗ್ಗ ಎಲ್ಲ ತರಿಸಿ ಅವನ್ನ ಆಮೇಲೆ ಅದನ್ನ ಎಳೆದು ಕಟ್ಟಿ ಅದಕ್ಕೆಲ್ಲ ಮಣ್ಣ ಉಸು ಮಣ್ಣು ಹಾಕ್ಸಿದ್ರು. ಸರ ಇನ್ನು ಎರಡು ದಿವಸ ಇನ್ನೊಂದು ವಾರ ತಿಂಗಳಲ್ಲಿ ನೋಡ್ರಿ ಹೆಂಗ್ ಸಿಗಿತದ ನೋಡ್ರಿ ಅಂತ ಹೇಳಿದ್ರು. ಅದೇ ರೀತಿಯಾಗಿ ಸಿಗಿತು. ಇವತ್ತು ಎಮ್ಮರವಾಗಿ ಒಂದು ಎಮ್ಮರವಾಗಿ ಬೆಳೆದ್ರಿಂದ ನೋಡ ಆ ಒಂದು ಶಿಕ್ಷಣ ಪ್ರೇಮ ನಿಜವಾಗಿಯೂ ಸಹ ಇಂಥ ಇಂಥ ಒಂದು ವನಶ್ರೀ ಫೌಂಡೇಶನ್ ಅವರು ನಿಜವಾಗಿ ಎಲ್ಲ ಪ್ರತಿಯೊಂದು ಈ ನಮ್ಮ ಶಾಲೆ ಅಂತಲ್ಲ ದಿವಸ ಇದು ಕಾರ್ಯಕ್ರಮ ಇವ್ರದ್ದು ಇದೇ ಇದೇ ಕಾರ್ಯಕ್ರಮ ಯಾವುದು ವೃಕ್ಷವನ್ನು ಬೆಳೆಸ್ತಕ್ಕಂಥ ಕಾರ್ಯಕ್ರಮ. ನೋಡಿ, ಸಾಲದ ಮರದ ತಿಮ್ಮಕ್ಕ ಕೇಳಿದಿರಿ. ಸಾಲದ ಮರದ ತಿಮ್ಮಕ್ಕ ಇಡೀ ಎಲ್ಲ ದಿವಸ ಬರೀ ಅದನ್ನೇ ಎಲ್ಲ ಮರಗಳನ್ನು ಇಡ್ತಕ್ಕಂಥದ್ದು. ಇವತ್ತು ಅವರು ನೆನಪು ನೆನಪು ಮಾಡ್ಕೆ ನೆನಪು ಮಾಡ್ಕೋಬೇಕು. ಯಾಕಂದ್ರೆ ಮೊನ್ನೆ ಒಂದು ಕೊರೋನಾ ಬಂದ ಟೈಮಲ್ಲಿ ಆಕ್ಸಿಜನ್ ಸಿಗೋದು ಕಷ್ಟ ಆಗಿತ್ತು, ಹೌದಲ್ಲ? ಆಕ್ಸಿಜನ್ ಎಲ್ಲಿಂದ ಸಿಗುತ್ತೆ? ನಮ್ಮ ಆಮ್ಲಜನಕ ಎಲ್ಲಿಂದ ಸಿಗುತ್ತೆ? ಈ ಮರಗಳಿಂದ ಸಿಗುತ್ತೆ. ಈ ಮರಗಳೇ ಓದಪ್ಪ ಅಂದ್ರೆ ನಮಗೆ ಜೀವ ನಮ್ಮ ಜೀವ ನಿಂತಂಗೆ ಅಂತ ಒಂದು ಜೀವ ಕೊಡ್ತಕ್ಕಂಥ ಒಂದು ಜೀವದಾನಿಗಳು ಅಂತ ಹೇಳ್ಬೋದು ಈ ವನಶ್ರೀ ಫೌಂಡೇಶನ್ ಅವರನ್ನ. ಯಾಕಂದ್ರೆ ಎಲ್ಲ ಎಲ್ಲ ಊರಿಗೂ ಹೋಗಿ ಎಲ್ಲ ಕಡೆಗೂ ಹೋಗಿ ಆ ಮರಗಳನ್ನ ಅವ್ರದ್ದು ಏನಪ್ಪ ಅಂತಂದ್ರೆ ಮರ ನೆಡೋದು, ಗಿಡ ಸಸಿ ನೆಡ್ರಿ, ಮರ ಮರ ನೆಡ್ರಿ, ಗಿಡ ನೆಡ್ರಿ, ಯಾಕಂದ್ರೆ ಜೀವ ಕೊಡ್ತೀವಿ, ಜೀವ ಕೊಡ್ತಕ್ಕಂಥ ಒಂದು ತಂಡ ಅಂತ ಹೇಳ್ಬೋದು ಅವ್ರಿಗೆ ಅಂತ ಒಂದು. ಇವತ್ತು ಈ ಸರ್ ಮೊನ್ನೆ ನನಗೆ ಕೇಳಿದ್ರು ಸರ್ ಒಂದು ಅದಕ್ಕೆ ರಾಖಿ ಕಟ್ಟೋದು ಸರ್ ಬರೀ ಸರ್ ಅವಶ್ಯಕವಾಗಿ ನಮ್ದು ಇವತ್ತು ನಮ್ದು ಸ್ಪೋರ್ಟ್ಸ್ ಕಾರ್ಯಕ್ರಮ ಇತ್ತು. ಯಾಕಂದ್ರೆ ಆ ಜೀವ ಇದ್ರೆ ತಾನೇ ನಾವು ಸ್ಪೋರ್ಟ್ಸ್ ಎಲ್ಲ ಮಾಡೋದು ಅಂತಾಗಿ ನಾವು ಅವರಿಗೆ ಏ ಆಯ್ತು ಸರ್ ಬನ್ನಿ ಸರ್ ನಾವು ಕಾರ್ಯಕ್ರಮ ಮಾಡೋಣ ಅಂತ ಹೇಳಿದ್ವಿ. ಅವತ್ತು ಇವತ್ತು ಬಂದು ಇವತ್ತು ಅದ್ದೂರಿಯಾಗಿ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಿದ್ದಾರೆ. ಅವರು ಸಹ ಆ, ಆ, ಇವತ್ತು ಅವು ಈ ಮರಕ್ಕೆ ರಾಖಿ ಕಟ್ಟಿ ಇವತ್ತು ಆ, ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನಡೆಸಿಕೊಟ್ಟಿದ್ದಾರೆ. ಆ, ಅವರಿಗೂ ಸಹ ನಮ್ಮ ದ- ಶಾಲೆ ವತಿಯಿಂದ ಧನ್ಯವಾದಗಳನ್ನು ಸಲ್ಲಿಸಿ, ನನಗೆ ಮಾತಾಡೋದ್ರಿಂದ ಅವಕಾಶ ಕೊಟ್ಟಂತ ಆ, ಎಲ್ಲರಿಗೂ ವಂದಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ.